2022ರ ತನಕ ಯಾವುದೇ ದೇಶಗಳು ಚಿನ್ನವನ್ನು ಅಷ್ಟೇನು ಖರೀದಿ ಮಾಡ್ತಾ ಇರಲಿಲ್ಲ. ಆದರೆ ಕಳೆದ 3 ವರ್ಷಗಳಲ್ಲಿ ಸಾಕಷ್ಟು ದೇಶಗಳು ಸುಮಾರು 1,000 ಟನ್ಗಳನ್ನು ಪ್ರತಿ ವರ್ಷ ಖರೀದಿ ಮಾಡಿ ಮಾಡಿ ರಿಸರ್ವ್ ಮಾಡ್ತಾ ಇದ್ದಾವೆ. ವಿಶ್ವ ಚಿನ್ನ ಮಂಡಳಿ ಅಂದರೆ ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ನ 2024ರ ಡೇಟಾ ಪ್ರಕಾರ ವಿಶ್ವದಲ್ಲೇ ಅತಿ ಹೆಚ್ಚು ಚಿನ್ನವನ್ನು ಖರೀದಿ ಮಾಡುವಂಥ ದೇಶ ಯಾವುದಾದ್ರೂ ಇದ್ದರೆ ಅದು ಚೀನಾ. ಆದರೆ ಅದನ್ನು ಹೊರತುಪಡಿಸಿ ವಿಶ್ವದಲ್ಲೇ ಎರಡನೇ ಅತಿ ದೊಡ್ಡ ಚಿನ್ನ ಖರೀದಿ ದೇಶ ಅಂದರೆ ಅದು ಭಾರತನೇ ಆಗಿದೆ. ಇತ್ತೀಚೆಗೆ ನಡೆದ Israel Palestine war, Russia Ukraine ವಾರ್ನಿಂದ ಅನೇಕ ದೇಶಗಳ ಮೇಲೆ ಸಾಕಷ್ಟು ಆರ್ಥಿಕ ಪರಿಣಾಮಗಳು ಎದುರಾಗಿದ್ದಾವೆ. ಸ್ನೇಹಿತರೆ ನಮಸ್ಕಾರ. ಕಳೆದ ಕೆಲವು ದಿನಗಳಿಂದ ಚಿನ್ನದ ಬೆಲೆ ಕಡಿಮೆ ಆಗತ್ತಂತೆ ಅಂತ ಎಲ್ಲ ಕಡೆ ಸುದ್ದಿ ಆಗ್ತಾನೇ ಇದೆ. ಅದನ್ನು ನಾವು ನೀವೆಲ್ಲರೂ ಕೂಡ ನಂಬ್ಕೊಂಡಿದ್ದೀವಿ. ಆದರೆ ನಿಜವಾಗ್ಲೂ ಚಿನ್ನ ಕಡಿಮೆ ಆಗತ್ತಾ ಅಂತ ನೋಡೋದ್ರ ಜೊತೆಗೆ ಈಗಾಗಲೇ ಚಿನ್ನದ ರೇಟು ಜಾಸ್ತಿ ಆಗಿರೋದು ಯಾಕೆ, ಸ್ಟಾಕ್ ಮಾರ್ಕೆಟ್ ಬಿದ್ದಾಗೆಲ್ಲ ಚಿನ್ನದ ರೇಟು ಇಷ್ಟೊಂದು ಜಾಸ್ತಿ ಆಗತ್ತಲ್ಲ ಅದ್ಯಾಕೆ, ನಾವು ನೀವೆಲ್ಲ ಚಿನ್ನ ಖರೀದಿಸ್ತಿದ್ದೀವಲ್ಲ ಅದಕ್ಕೆ ಏನಾದರೂ ಜಾಸ್ತಿ ಆಗ್ತಾ ಇದೆಯಾ, ಅಥವಾ ಅನೇಕ ರಿಸರ್ವ್ ಬ್ಯಾಂಕ್ಗಳು ಟನ್ಗಟ್ಟಲೆ ಚಿನ್ನವನ್ನು ರಿಸರ್ವ್ ಮಾಡ್ತಾ ಇರೋದು ಯಾಕೆ, ಈ ಎಲ್ಲ ವಿಚಾರಗಳ ಬಗ್ಗೆ ಸರಿಯಾಗಿ ತಿಳ್ಕೊತಾ ಹೋಗೋಣ ಬನ್ನಿ. ಭಾರತದಲ್ಲಿ ಚಿನ್ನ ಅಂತ ಅಂದರೆ ಅದು ಒಂದು ಕೇವಲ ವಸ್ತು ಅಂತ ಅಲ್ಲ. ನಮ್ಮ ದೇಶದ ಜನರು ತಾಳಿ ಮತ್ತು ಒಡವೆಗಳ ರೂಪದಲ್ಲಿ ಚಿನ್ನಕ್ಕೆ ಒಂದು ವಿಶೇಷವಾದ ಸ್ಥಾನಮಾನವನ್ನೇ ಕಲ್ಪಿಸ್ಕೊಂಡಿದ್ದಾರೆ. ಯಾವ ಮಟ್ಟಕ್ಕೆ ಚಿನ್ನವನ್ನು ಬಳಕೆ ಮಾಡ್ತಾರೆ ಅಂತ ಅಂದರೆ ಒಂದು ವರ್ಷಕ್ಕೆ ಸುಮಾರು 700ರಿಂದ 800 ಟನ್ ಚಿನ್ನವನ್ನು ಒಡವೆ ರೂಪದಲ್ಲಿ ಖರೀದಿ ಮಾಡ್ತಾನೇ ಇರ್ತಾರೆ. ವಿಶ್ವ ಚಿನ್ನ ಮಂಡಳಿ ಅಂದರೆ ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ನ 2024ರ ಡೇಟಾ ಪ್ರಕಾರ ವಿಶ್ವದಲ್ಲೇ ಅತಿ ಹೆಚ್ಚು ಚಿನ್ನವನ್ನು ಖರೀದಿ ಮಾಡುವಂಥ ದೇಶ ಯಾವುದಾದ್ರೂ ಇದ್ದರೆ ಅದು ಚೀನಾ. ಆದರೆ ಅದನ್ನು ಹೊರತುಪಡಿಸಿ ವಿಶ್ವದಲ್ಲೇ ಎರಡನೇ ಅತಿ ದೊಡ್ಡ ಚಿನ್ನ ಖರೀದಿ ದೇಶ ಅಂದರೆ ಅದು ಭಾರತನೇ ಆಗಿದೆ. ಒಟ್ಟು ಭಾರತದಲ್ಲಿ ಚಿನ್ನ ಖರೀದಿ ಮಾಡೋದ್ರಲ್ಲಿ 50% ಚಿನ್ನವನ್ನು ಜನರೇ ತಮ್ಮ ಒಡವೆಗಳನ್ನು ಮಾಡಿಸ್ಕೊಂಡು ಮನೆಯಲ್ಲಿ ಅದೊಂದು ಉಳಿತಾಯದ ರೂಪದಲ್ಲಿ ಬೆಳೆಸ್ಕೋತಾ ಬಂದಿದ್ದಾರೆ. ಒಟ್ಟು ಭಾರತದಲ್ಲಿ ಖರೀದಿ ಮಾಡುವ ಚಿನ್ನದಲ್ಲಿ 50% ಚಿನ್ನವನ್ನು ಜನರೇ ಒಡವೆ ಮಾಡಿಸ್ಕೊಂಡು ಹಾಕೊಳ್ತಾರೆ ಅಂತ ಅಂದರೆ ಯಾವ ಮಟ್ಟಕ್ಕೆ ಚಿನ್ನವನ್ನು ಉಳಿತಾಯದ ಮಾರ್ಗವಾಗಿ ನಮ್ಮ ಜನರು ನೋಡ್ತಾರೆ ಅನ್ನೋದು ನಮ್ಗೆ ಅರ್ಥ ಆಗತ್ತೆ. ಹಾಗಾದರೆ ಚಿನ್ನ ಇಷ್ಟೊಂದು ಏರ್ತಾ ಇದೆಯಲ್ಲ, ಜನರು ಸಿಕ್ಕಾಪಟ್ಟೆ ಖರೀದಿ ಮಾಡ್ತಿದ್ದಾರಾ, ಅಷ್ಟೊಂದು ಆಮದುವಿನ ಕೊರತೆ ಇದೆಯಾ ಚಿನ್ನದ ಮೇಲೆ ಅಂತ ನಮಗೆ ಡೌಟ್ ಬರ್ಬೋದು. ಆದರೆ ಅದರ ಸ್ಥಿತಿನೇ ಬೇರೆ ಇದೆ. ಚಿನ್ನದ ಬೆಲೆ ಏರಿಕೆ 1996ರಲ್ಲಿ ಅವತ್ತಿನ ದರಕ್ಕೆ 22.93% ಏರಿಕೆ ಆಗಿತ್ತು. ಅಂದರೆ ಹತ್ತತ್ರ 23% ಏರಿಕೆ ಆಗಿತ್ತು ಕೇವಲ 3 ತಿಂಗಳಲ್ಲಿ. ಅಲ್ಲಿಂದ ಇಲ್ಲಿವರೆಗೆ ಹೆಚ್ಚು ಅಂದರೆ ವರ್ಷಕ್ಕೆ ಒಂದು 15ರಿಂದ 16% ಏರಿಕೆ ಆಗ್ತಾನೇ ಇತ್ತು. ಆದರೆ ಈ ವರ್ಷ ಮಾತ್ರ 28 ವರ್ಷ ಆದಮೇಲೆ ಅಲ್ಲಿಂದ ಇಲ್ಲಿವರೆಗೆ ಸುಮಾರು 18%ಕ್ಕೂ ಜಾಸ್ತಿ ಅಧಿಕವಾಗಿ ಚಿನ್ನದ ದರ ಏರಿಕೆ ಆಗ್ತಾನೇ ಇದೆ. ಕಳೆದ ಒಂದು ವರ್ಷದ ಲೆಕ್ಕ ತಗೊಂಡ್ರೆ 31% ಗೋಲ್ಡ್ ಬೆಲೆ ಏರಿಕೆ ಆಗಿದೆ. ಈ ಒಂದು ವರ್ಷದಲ್ಲಿ ಗೋಲ್ಡ್ ETFಗಳಲ್ಲಿ ಏನಾದರೂ ಹೂಡಿಕೆ ಮಾಡಿದರೆ ಅಥವಾ ಚಿನ್ನದ ಮೇಲೆ ಡಿಮ್ಯಾಟ್ ಅಕೌಂಟ್ಗಳ ಮೂಲಕ ಹೂಡಿಕೆ ಮಾಡಿದರೆ ಇವತ್ತು ನಿಮಗೆ ಅದರ ರಿಟರ್ನು ಅಗಾಧವಾಗಿತ್ತು. ಅಂದರೆ ಯಾವುದೇ ಸ್ಟಾಕ್ಗಳಾಗಲಿ ಅಥವಾ ಇನ್ನಿತರ ETFಗಳಾಗಲಿ ಕೊಡದೇ ಇರುವಂಥ ಒಂದು ರಿಟರ್ನನ್ನು ಈ ಗೋಲ್ಡು ಕಳೆದ ಒಂದು ವರ್ಷದಲ್ಲಿ ತಂದುಕೊಟ್ಟಿದೆ. ಎಷ್ಟು ಅಂತ ಅಂದರೆ 27%ಕ್ಕೂ ಅಧಿಕ ಲಾಭವನ್ನು ಈ ಒಂದು ಚಿನ್ನದ ಮೇಲೆ ಹೂಡಿಕೆ ಮಾಡಿರೋರಿಗೆ ಇವತ್ತು ಸಿಕ್ಕಿದೆ. ನೀವು ಕೇವಲ ಬೆಲೆ ಏರಿಕೆ ವರ್ಷಗಳನ್ನು ನೋಡೋದಾದರೆ 2007ರಲ್ಲಿ 31% ಏರಿಕೆ ಆಗಿತ್ತು. ಆದರೆ 2010ರಲ್ಲಿ 29% ತನಕ ಏರಿಕೆ ಆಗಿತ್ತು. ಆದರೆ ಅದನ್ನು ಬಿಟ್ಟರೆ ಈಗ ಸದ್ಯಕ್ಕೆ 27% ಏರಿಕೆ ಆಗ್ತಾನೇ ಇದೆ, ಇನ್ನು ಮುಂದಕ್ಕೂ ಆಗತ್ತೆ ಅಂತ ಕೆಲವರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಹಾಗಾದರೆ ಈ ರೀತಿ ವಿಪರೀತವಾಗಿ ಏರೋದಕ್ಕೆ ಕಾರಣ ಆದರೂ ಏನು ಅಂತ ನೋಡೋದಾದರೆ, ಗ್ಲೋಬಲ್ನ ಎಲ್ಲ ಸೆಂಟ್ರಲ್ ಬ್ಯಾಂಕ್ಗಳ ಚಿನ್ನ ಖರೀದಿ. 2022ರ ತನಕ ಯಾವುದೇ ದೇಶಗಳು ಚಿನ್ನವನ್ನು ಅಷ್ಟೇನು ಖರೀದಿ ಮಾಡ್ತಾ ಇರಲಿಲ್ಲ. ಆದರೆ ಕಳೆದ 3 ವರ್ಷಗಳಲ್ಲಿ ಸಾಕಷ್ಟು ದೇಶಗಳು ಸುಮಾರು 1,000 ಟನ್ಗಳನ್ನು ಪ್ರತಿ ವರ್ಷ ಖರೀದಿ ಮಾಡಿ ಮಾಡಿ ರಿಸರ್ವ್ ಮಾಡ್ತಾ ಇದ್ದಾವೆ. ಇತ್ತೀಚೆಗೆ ನಡೆದ Israel Palestine war, Russia Ukraine ವಾರ್ನಿಂದ ಅನೇಕ ದೇಶಗಳ ಮೇಲೆ ಸಾಕಷ್ಟು ಆರ್ಥಿಕ ಪರಿಣಾಮಗಳು ಎದುರಾಗಿದ್ದಾವೆ. ಇದನ್ನು ಸರಿ ಮಾಡ್ಕೋಬೇಕು ಅಂತ ಅಂದರೆ ಆ ದೇಶಗಳಲ್ಲಿ ಆಗಿರುವಂಥ ಆರ್ಥಿಕ ಸ್ಥಿತಿಯನ್ನು ಸರಿ ಮಾಡ್ಕೋಬೇಕಾಗತ್ತೆ. ಅದಕ್ಕಾಗಿ ಆ ದೇಶಗಳು ಅಲ್ಲಿನ ನೋಟ್ಗಳನ್ನು ಪ್ರಿಂಟ್ ಮಾಡಿಯೇ ಖರ್ಚು ಮಾಡಬೇಕು. ಹಾಗೆ ಪ್ರಿಂಟ್ ಮಾಡಬೇಕು ಅಂದರೆ ಅಲ್ಲಿನ ರಿಸರ್ವ್ ಬ್ಯಾಂಕ್ಗಳು ಅಷ್ಟೇ ಪ್ರಮಾಣದ ಗೋಲ್ಡ್ಗಳನ್ನು ರಿಸರ್ವ್ ಮಾಡಿ ಇಟ್ಕೋಬೇಕು. ಇಲ್ಲ ಅಂತ ಅಂದರೆ ಹಣದುಬ್ಬರಕ್ಕೆ ತುತ್ತಾಗ್ಬಿಡ್ತವೆ ಅಲ್ಲಿನ ದೇಶಗಳು. ಮತ್ತು ಇನ್ನೊಂದು ಮುಖ್ಯವಾದ ಕಾರಣಗಳನ್ನು ನೋಡೋದಾದರೆ, ಆರ್ಥಿಕತೆಗೆ ಪೆಟ್ಟು ಕೊಡ್ತಾ ಇರುವ ಟ್ರಂಪ್ ಟ್ಯಾರಿಫ್. ಅಮೆರಿಕದ ಚುನಾವಣೆಯ ಮುಖ್ಯ ಉದ್ದೇಶ ಡಾಲರ್ ಮೌಲ್ಯವನ್ನು ಮತ್ತಷ್ಟು ಗಟ್ಟಿಗೊಳಿಸಬೇಕು, ಅದ್ರ ಮೂಲಕ ಅಮೆರಿಕವನ್ನು ಸೂಪರ್ ಪವರ್ ದೇಶ ಮಾಡಬೇಕು ಅನ್ನೋದೇ ಟ್ರಂಪ್ನ ಮುಖ್ಯ ಉದ್ದೇಶ ಆಗಿತ್ತು. ಅದಕ್ಕಾಗಿಯೇ ಟ್ರಂಪ್ ಎಲ್ಲ ದೇಶಗಳ ಮೇಲೆ ಟ್ಯಾರಿಫ್ ಜಾಸ್ತಿ ಮಾಡಿ ಮಾಡಿ ವಸೂಲಿಗೆ ನಿಂತ್ಬಿಟ್ರು. ಆದರೆ ಇದೇ ಅಮೆರಿಕ ದೇಶ ಉಲ್ಟಾ ಹೊಡಿತು. ಕೇವಲ ಅಮೆರಿಕ ಮಾತ್ರ ಅಲ್ಲ, ಆ ದೇಶವನ್ನು ಅವಲಂಬಿಸಿ ಆ ದೇಶದ ಜೊತೆಗೆ ಬಿಸ್ನೆಸ್ ಮಾಡ್ತಾ ಇದ್ದಂಥ ಎಲ್ಲ ಮಿತ್ರ ದೇಶಗಳ ಆರ್ಥಿಕತೆಯೂ ಕೂಡ ಕುಸಿಯೋದಕ್ಕೆ ಶುರುವಾಯಿತು. ನಮ್ಮ ಭಾರತದ ಮೇಲೆ ಹೂಡಿಕೆ ಮಾಡಿದ್ದಂತಹ ವಿದೇಶರೆಲ್ಲರೂ ಕೂಡ ನಮ್ಮ ದೇಶದ ಮೇಲೆ ಹೂಡಿಕೆ ಮಾಡಿದ್ದಂತಹ ಅಷ್ಟೂ ಹಣವನ್ನು ವಾಪಸ್ ತೆಗಿತಲೇ ಇದ್ದಾರೆ. ಇನ್ನೂ ನಿಲ್ಲಿಸಿಲ್ಲ, ಇದು ಈಗಲೂ ಕೂಡ ಮುಂದುವರಿತಾನೇ ಇದೆ. ಸುಮಾರು ಈ ಕಳೆದ ಒಂದು ವರ್ಷನೂ ಇಲ್ಲ, ಒಂದು 6 ತಿಂಗಳಿಂದ ಸುಮಾರು 3.5 ಲಕ್ಷ ಕೋಟಿಗೂ ಅಧಿಕ ಹಣವನ್ನು ವಿದೇಶಿಯರು ನಮ್ಮ ದೇಶದಿಂದ ಹೊರಗಡೆ ತೆಗಿತಲೇ ಇದ್ದಾರೆ. ಇಂಥ ಪರಿಸ್ಥಿತಿನಲ್ಲಿ ಆ ದೇಶಗಳು ತಮ್ಮ ಆರ್ಥಿಕ ಹಿಂಜರಿತವನ್ನು ಸರಿ ಮಾಡ್ಕೊಳ್ಬೇಕು ಅಂತಲೇ ಚಿನ್ನದ ಮೊರೆ ಹೋಗ್ತಾರೆ. ಅಂದರೆ ಚಿನ್ನದ ಮೇಲೆ ಹೂಡಿಕೆ ಮಾಡಿ ತಮ್ಮ ಬಂಡವಾಳವನ್ನು ಕಾಪಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ದೇಶದಲ್ಲಿ ಏನಾದರೂ ಆರ್ಥಿಕತೆ ಹಳ್ಳ ಹಿಡಿದ್ರೆ ನಮ್ಮಲ್ಲಿರ್ತಕ್ಕಂಥ ರಿಸರ್ವ್ ಮನಿ, ಅಂದರೆ ಅದಕ್ಕೆ ಸರಿ ಹೊಂದುವಂತಹ ಗೋಲ್ಡ್ ಆಗಲಿ ಅಥವಾ ಅಮೆರಿಕನ್ ಡಾಲರ್ ಆಗಲಿ ನಾವು ರಿಸರ್ವ್ ಮಾಡಲೇಬೇಕಿರುತ್ತೆ. ಇಲ್ಲ ಅಂತಂದರೆ ಆರ್ಥಿಕತೆಯಲ್ಲಿ ಅಲ್ಲೋಲ ಕಲ್ಲೋಲಗಳ ಉಂಟಾಗ್ತವೆ.
ಹಾಗಾಗಿ ಆ ದೇಶಗಳು ಚಿನ್ನವನ್ನು ಖರೀದಿ ಮಾಡೋದಕ್ಕೆ ಶುರು ಮಾಡ್ತವೆ. ಚಿನ್ನದ ಬೇಡಿಕೆ ಉಂಟಾಗೋ ರೀತಿ ಆ ವಾತಾವರಣವನ್ನು ಎಲ್ಲ ದೇಶಗಳು ಕೂಡ ಕ್ರಿಯೇಟ್ ಮಾಡ್ತವೆ. ಗೋಲ್ಡ್ ಹೂಡಿಕೆಯ ಕಡೆಗೆ ಮುಖ ಮಾಡಿದಂತಹ ದೊಡ್ಡ ದೊಡ್ಡ ಹೂಡಿಕೆದಾರರು. ಹೌದು, ಜಗತ್ತಿನಲ್ಲಿ ಅನೇಕ ಅಹಿತಕರ ಘಟನೆಗಳು ನಾನಾ ಕಾರಣಗಳಿಗೆ ಜರುಗ್ತಾನೆ ಇರ್ತವೆ. ಅಂದರೆ ಯುದ್ಧಗಳಾಗ್ತಿರೋದಕ್ಕೆ, ಈ ಚೀನಾ ಮತ್ತು ಅಮೆರಿಕ ಟ್ರೇಡ್ ವಾರ್ ಆಗಿರ್ಬೋದು ಈ ಕಾರಣಕ್ಕೆ, ಮತ್ತು ಈ ಅಮೆರಿಕದ ಟ್ರಂಪು ಮಾಡಿರುವಂತಹ ಟ್ಯಾರಿಫ್ ಕಾರಣಕ್ಕೆ ಈ ಶೇರ್ ಮಾರುಕಟ್ಟೆಗಳು ಅನೇಕ ದುಷ್ಪರಿಣಾಮಗಳನ್ನು ಎದುರಿಸ್ತವೆ. ಇದರಿಂದ ಗ್ಲೋಬಲ್ ಈಕ್ವಿಟಿ ಮಾರುಕಟ್ಟೆಗಳೆಲ್ಲವೂ ಕೂಡ ಕುಸಿತೋಗ್ತವೆ. ಈ 6 ತಿಂಗಳಲ್ಲಿ ಇಡೀ ವಿಶ್ವದಲ್ಲಿ ಆಗಿರ್ತಕ್ಕಂಥ ಈಕ್ವಿಟಿ ಮಾರ್ಕೆಟು ಕುಸಿತ ಏನಿದೆ ಅದು ಈ 6 ತಿಂಗಳಲ್ಲಿ ಆಗಿರ್ತಕ್ಕಂಥದ್ದು ಇದೇನೆ. ನಮ್ಮ ದೇಶದಲ್ಲೂ ಕೂಡ ಈಕ್ವಿಟಿ ಮಾರ್ಕೆಟ್ ಕುಸಿತು ಮಧ್ಯಮ ಕಂಪ್ನಿಗಳು ಮತ್ತು ದೊಡ್ಡ ದೊಡ್ಡ ಕಂಪ್ನಿಗಳು ಸಹ 30%ಕ್ಕೂ ಜಾಸ್ತಿ ಕುಸಿತೋಗಿದ್ದಾವೆ. ಇದಕ್ಕೆ ಈಗಾಗಲೇ ಹೇಳಿದಂಥ ಅನೇಕ ಕಾರಣಗಳು ಇರ್ತವೆ. ಅದ್ರ ಜೊತೆಗೆ FIIಗಳು ಮತ್ತು ನಮ್ಮದೇ ದೇಶದ ದೊಡ್ಡ ದೊಡ್ಡ ಹೂಡಿಕೆ ಕಂಪ್ನಿಗಳು ಕೂಡ ಕಾರಣನೇ. ಅದು ಹೇಗೆ ಅಂತ ಅಂದರೆ, ಯಾವುದೇ ದೇಶದ ಈಕ್ವಿಟಿ ಮಾರ್ಕೆಟು ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಅಲ್ಲಿ ಹೂಡಿಕೆ ಪ್ರಮಾಣ ಅತ್ಯಧಿಕವಾಗಿರಬೇಕು ಮತ್ತು ಹೊಸ ಹೊಸ ಹೂಡಿಕೆದಾರರು ಬರ್ತಾ ಇರಬೇಕು. ಆವಾಗ ಮಾತ್ರ ಅಲ್ಲಿನ ದೇಶದ ಕಾರ್ಪೊರೇಟ್ ಆರ್ಥಿಕತೆ ಭಾಳ ಚೆನ್ನಾಗಿರುತ್ತೆ ಅಂತ ಸರಳವಾಗಿ ತಿಳ್ಕೊಬೋದು. ಆದರೆ ಈ ರೀತಿಯಲ್ಲಿ ತುಂಬ ಅವ್ಯವಸ್ಥೆಗಳು ಕಂಡುಬಂದಾಗೆಲ್ಲ ತಮ್ಮ ಹೂಡಿಕೆಗಳನ್ನು ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತಲೇ ಈಕ್ವಿಟಿ ಮಾರ್ಕೆಟ್ನಿಂದ ತಮ್ಮ ಕೋಟ್ಯಾಂತರ ರೂಪಾಯಿಗಳನ್ನು ಆಚೆಗೆ ತೆಗೆದು ಈ ಗೋಲ್ಡ್ಗಳ ಮೇಲೆ ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ ನಮ್ಮ FIIsಗಳು ಮತ್ತು DISಗಳು. ಇದರಿಂದ ಚಿನ್ನಕ್ಕೆ ಇನ್ನಿಲ್ಲದ ಬೆಲೆ ಬಂದು ಅದನ್ನು ಕೊಂಡ್ಕೊಳ್ಳುವಂಥ ಪ್ರಮಾಣ ಜಾಸ್ತಿಯಾಗಿ ಚಿನ್ನದ ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ. ಬಡವರಿಗೆ ಮರೀಚಿಕೆ ಆಗತ್ತಾ ಚಿನ್ನ? 2024ರ ಜುಲೈನಲ್ಲಿ ಒಂದು ಗ್ರಾಮ್ಗೆ 6,300 ರೂಪಾಯಿ ಇದ್ದಂತಹ ಚಿನ್ನ ಈಗ 9,300 ರೂಪಾಯಿ ಹತ್ತತ್ರ ಬಂದ್ಬಿಟ್ಟಿದೆ. 24 ಕ್ಯಾರೆಟ್ ಚಿನ್ನ ಅಂತೂ ಈಗಾಗಲೇ 10,000 ರೂಪಾಯಿನೂ ದಾಟಿ ದಾಖಲೆನೇ ಬರೆದ್ಬಿಟ್ಟಿದೆ. ಇದು ಇನ್ನೂ ಹೆಚ್ಚಿಕೊಳ್ಳುವಂತಹ ಸನ್ನಿವೇಶಗಳು ಇದ್ದಾವೆ ಅಂತ ಅನೇಕ ತಜ್ಞರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಆದರೆ ಚಿನ್ನದಲ್ಲಿ ಇಳಿಕೆ ಆಗಬೇಕು ಅಂತ ಅಂದರೆ ಈಗಾಗಲೇ ಚಿನ್ನದ ಮೇಲೆ ಹೂಡಿಕೆ ಮಾಡಿರುವಂತಹ ದೊಡ್ಡ ದೊಡ್ಡ ಕಂಪ್ನಿಗಳು ತಮ್ಮ ಹಣವನ್ನು ವಾಪಸ್ ತೆಗೆದು ಈಕ್ವಿಟಿ ಮಾರ್ಕೆಟ್ ಕಡೆಗೆ ಬರಲೇಬೇಕಾಗತ್ತೆ. ಇದರ ಜೊತೆಗೆ ಈಗಾಗಲೇ ಸುದ್ದಿಯಲ್ಲಿರುವಂತಹ ಟ್ಯಾರಿಫ್ನಂತಹ ಬಿಗ್ ಬಿಗ್ ನ್ಯೂಸ್ಗಳು ಸರಿ ಹೋಗಬೇಕಾಗತ್ತೆ. ಎಲ್ಲವೂ ಮಾತುಕತೆ ಮೂಲಕ ಕೆಲವು ದೊಡ್ಡ ದೊಡ್ಡ ಕಂಪ್ನಿಗಳು ಈಗ ಏನು ಟ್ರೇಡ್ ವಾರ್ಗಳು ಅಂತ ಶುರುವಾಗಿದ್ದಾವೆ, ಅವು ಮಾತುಕತೆಗಳ ಮೂಲಕ ಬಗೆಹರಿಸ್ಕೊಂಡು ಒಂದು ಬಿಸ್ನೆಸ್ ಪಾರ್ಟ್ನರ್ಶಿಪ್ನ ಚೆನ್ನಾಗಿ ಇಟ್ಕೊಂಡ್ರೆ ಮಾತ್ರ ಕಾರ್ಪೊರೇಟ್ ಕಂಪ್ನಿಗಳು ಕೂಡ ಉತ್ತಮ ಸ್ಥಿತಿಗೆ ಬಂದರೆ ಆಗ ಸ್ವಲ್ಪ ಗೋಲ್ಡ್ ಮೇಲೆ ಇದ್ದಂತಹ ಹೂಡಿಕೆ ಎಲ್ಲವೂ ಕೂಡ ಈಕ್ವಿಟಿ ಮಾರ್ಕೆಟ್ಗೆ ಶಿಫ್ಟ್ ಆಗಿ ಈ ಗೋಲ್ಡ್ ಬೆಲೆ ಸ್ವಲ್ಪ ಕುಸಿಬೋದು ಅಂತ ಕಾಣುತ್ತೆ. ಹಾಗೆಯೇ ಚಿನ್ನದ ಮೇಲೆ ಹೂಡಿಕೆ ಮಾಡ್ತಾ ಅನೇಕ ದೇಶಗಳು ರಿಸರ್ವ್ ಮಾಡ್ತಾ ಇರೋದು ಕೂಡ ಕಡಿಮೆ ಆದರೆ ಸ್ವಲ್ಪ ಚಿನ್ನದ ಹೂಡಿಕೆಯು ಕೂಡ ಕಡಿಮೆ ಆಗುತ್ತೆ, ಆಗ ಇದರ ಪ್ರಮಾಣವೂ ಕೂಡ ಕಡಿಮೆ ಆಗುತ್ತೆ ಅಂತಲೂ ಕೂಡ ಅಂದಾಜು ಮಾಡ್ಬೋದು. ತಜ್ಞರ ಪ್ರಕಾರ ವಿಶ್ವದ ಈಕ್ವಿಟಿ ಮಾರ್ಕೆಟ್ಗಳು ಉತ್ತಮ ಸ್ಥಿತಿಗೆ ತಲುಪಿದ್ರೆ ಮಾತ್ರ ಗೋಲ್ಡ್ನಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಅಂದರೆ 10%ನಷ್ಟು ಕಡಿಮೆ ಆಗ್ಬೋದು ಅನ್ನೋದು ನಮ್ಮ ಅಭಿಪ್ರಾಯ. ಏನೇ ಆಗಲಿ ಬಡವರು ಕೂಡ ಚಿನ್ನವನ್ನು ಖರೀದಿ ಮಾಡುವಂತಹ ಸ್ಥಿತಿ ನಿರ್ಮಾಣ ಆಗಲಿ, ಅಂಥ ವಾತಾವರಣ ಕ್ರಿಯೇಟ್ ಆಗಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.